ಹತ್ತನೇ ತರಗತಿಯ ಸೋಷಿಯಲ್ ಸೈನ್ಸ್ನ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ. ಬ್ರಿಟಿಷರು ಕರ್ನಾಟಕ ಯುದ್ಧಗಳ ಮೂಲಕ ಕರ್ನಾಟಿಕ್ ಯುದ್ಧಗಳ ಮೂಲಕ ಭಾರತದಲ್ಲಿ ಯಾವುದೇ ಯುರೋಪ್ ದೇಶಗಳು ತಮ್ಮ ಎದುರಾಳಿಗಳಾಗಿ ನಿಲ್ಲದಂತೆ ಮಾಡಿದರು. ಪ್ಲಾಸಿ ಕದನ ಆಗಿರ್ಬೋದು, ಬಕ್ಸಾರ್ ಕದನ ಆಗಿರ್ಬೋದು, ಇವುಗಳ ಮೂಲಕ ಬಂಗಾಳ ಪ್ರಾಂತ್ಯದ ಮೇಲೆ ಸಂಪೂರ್ಣವಾಗಿ ರಾಜಕೀಯವಾಗಿರ್ತಕ್ಕಂಥ ನಿಯಂತ್ರಣವನ್ನು ಸಾಧಿಸಿದರು. ಹದಿನೇಳುನೂರ ಅರವತ್ತೈದರ ಹೊತ್ತಿಗೆ ಬಹುತೇಕವಾಗಿ ಪೂರ್ವ ಭಾಗ, ಭಾರತದ ಪೂರ್ವ ಭಾಗದ ಮೇಲೆ ತಮ್ಮ ಪ್ರಭುತ್ವವನ್ನು ಸ್ಥಾಪಿಸಿದರು. ಆದರೆ ಭಾರತದ ಪಶ್ಚಿಮ ಮತ್ತು ದಕ್ಷಿಣ ಭಾಗಗಳಲ್ಲಿ ಮೈಸೂರು ಮತ್ತು ಮರಾಠ ರಾಜ್ಯಗಳು ಪ್ರಬಲವಾಗಿದ್ದವು. ಅವರ ಒಂದು ಕ್ರಿಯೆಗಳು ಬಂಗಾಳ ಮತ್ತು ಬೊಂಬಾಯಿಗೆ ಮಾತ್ರ ಸೀಮಿತವಾಗಿತ್ತು. ಹೀಗಾಗಿ ಬ್ರಿಟಿಷರ ಮುಂದಿನ ವಿಸ್ತರಣಾ ನೀತಿ ಏನಿದೆ, ಇದಕ್ಕೆ ಅಡ್ಡಿಯಾಗಿದ್ದವರು ಯಾರ್ಯಾರು ಅಂತಂದರೆ ಮರಾಠನ ಪೇಶ್ವೆಗಳು ಮತ್ತು ಮೈಸೂರು ಸಂಸ್ಥಾನದಲ್ಲಿ ಅಧಿಕಾರಕ್ಕಿದ್ದಿರ ಇದ್ದಂಥ ಒಂದು ಹೈದರಾಲಿ ಮತ್ತು ಅವನ ಮಗನಾಗಿರ್ತಕ್ಕಂಥ ಟಿಪ್ಪು ಸುಲ್ತಾನ. ಇವರ ನಂತರ ವಾಯುವ್ಯ ಭಾರತದಲ್ಲಿ ಯಾರಿದ್ರಪ್ಪ ಅಂತಂದರೆ ಸೀಖರು ಪ್ರಬಲರಾಗಿದ್ದರು. ಇವರು ಕೂಡ ಅವರ ವಿರೋಧಿಗಳಾಗಿದ್ದರು. ಹತ್ತೊಂಬತ್ತನೇ ಶತಮಾನದ ಆರಂಭದ ದಶಕದಲ್ಲಿ ಪ್ರವರ್ಧಮಾನಕ್ಕೆ ಬಂದಿರತಕ್ಕಂಥ ರಂಜಿತ್ ಸಿಂಗನು ಸೀಖರನ್ನು ಸಂಘಟಿಸುವಲ್ಲಿ ಯಶಸ್ವಿಯಾಗಿರ್ತಾನೆ. ಬ್ರಿಟಿಷರು ಭಾರತದಲ್ಲಿ ತಮ್ಮ ಸಾಮ್ರಾ ಸಾಮ್ರಾಜ್ಯ ವಿಸ್ತರಣೆಗಾಗಿ ಹದಿನೆಂಟನೇ ಶತಮಾನದ ಮಧ್ಯಭಾಗದಿಂದ ಹತ್ತೊಂಬತ್ತನೇ ಶತಮಾನವರೆಗೆ ಮೇಲಿಂದ ಮೇಲೆ ಅನೇಕ ಯುದ್ಧಗಳನ್ನು ಮಾಡ್ತಾರೆ. ಅಂತೆಯೇ ಸಹಾಯಕ ಸೈನ್ಯ ಪದ್ಧತಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯಂತಹ ನೀತಿಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಉಪಾಯ ಮಾಡಿ ಮಾಡುವುದರ ಮುಖಾಂತರ ಭಾರತೀಯ ರಾಜ್ಯಗಳನ್ನು ಕಬಳಿ ಮಾಡ್ತಾರೆ. ಈ ಅವಧಿಯಲ್ಲಿ ಬ್ರಿಟಿಷರು ಭಾ ಭಾರತದ ದಕ್ಷಿಣ, ಪಶ್ಚಿಮ ಮತ್ತು ವಾಯುವ್ಯ ಭಾಗಗಳಲ್ಲಿ ನಡೆಸಿದ ಯುದ್ಧಗಳಲ್ಲಿ ಪ್ರಮುಖವಾಗಿ ಮೂರು ಆಂಗ್ಲೋ ಮರಾಠ ಯುದ್ಧಗಳು, ನಾಲ್ಕು ಆಂಗ್ಲೋ ಮೈಸೂರು ಯುದ್ಧಗಳು, ಎರಡು ಆಂಗ್ಲೋ ಶೀಖ್ ಯುದ್ಧಗಳು ಕಂಡುಬರ್ತವೆ. ಮೊದಲನೇದಾಗಿ ಆಂಗ್ಲೋ ಮರಾಠ ಯುದ್ಧಗಳು. ಆಂಗ್ಲೋ ಮರಾಠ ಯುದ್ಧಗಳು ಮೊದಲನೇ ಆಂಗ್ಲೋ ಮರಾಠ ಯುದ್ಧ ಹದಿನೇಳುನೂರ ಎಪ್ಪತ್ತೈದರಿಂದ ಹದಿನೇಳುನೂರ ಎಂಬತ್ತೆರಡು. ಬಕ್ಸಾರ್ ಕದನದಲ್ಲಿ ಬಕ್ಸಾರ್ ಕದನದಲ್ಲಿ ಸೋತು ಬ್ರಿಟಿಷರ ಆಶ್ರಯದಲ್ಲಿದ್ದ ಮೊಘಲ್ ಚಕ್ರವರ್ತಿ ಯಾರಂತಂದರೆ ಎರಡನೇ ಶಾ ಆಲಂ. ಎರಡನೇ ಶಾ ಆಲಮನನ್ನು ಮರಾಠರು ಏನು ಮಾಡಿದರು, ಕರೆತಂದು ಮತ್ತೆ ದೆಹಲಿಯ ಸಿಂಹಾಸನದಲ್ಲಿ ಚಕ್ರವರ್ತಿಯು ಮೊದಲು ಬ್ರಿಟಿಷರಿಗೆ ನೀಡಿದ ಚಕ್ರವರ್ತಿ ಮೊದಲು ನೀಡಿದ ಕೋರ ಮತ್ತು ಅಲಹಾಬಾದ್ಗಳನ್ನು ಮರಾಠರಿಗೆ ಕೊಟ್ಟನು. ಇದರಿಂದ ಮರಾಠರು ಮತ್ತು ಬ್ರಿಟಿಷರ ನಡುವೆ ಏನಾಯಿತು, ವೈರತ್ವ ಉಂಟಾಯಿತು. ಮರಾಠರ ಬಲಿಷ್ಠ ಪೇಶ್ವೆಯಾಗಿರ್ತಕ್ಕಂಥ ಮಾಧವರಾವ್ ಇದೇ ಸಮಯದಲ್ಲಿ ತೀರಿಕೊಂಡಿದ್ದರಿಂದ ಮರಾಠರಿಗೆ ತುಂಬಲಾರದ ನಷ್ಟ ಆಗಿತ್ತು. ಪೇಶ್ವೆ ಸ್ಥಾನಕ್ಕೆ ಅವನ ತಮ್ಮ ನಾರಾಯಣರಾಯನು ಏನಪ್ಪ ಅಂತಂದರೆ ಬಂದಿರ್ತಾನೆ.
ಅವನನ್ನು ಅವನ ಚಿಕ್ಕಪ್ಪ ಆಗಿರ್ತಕ್ಕಂಥ ರಘುಬ ಅಥವಾ ರಘುನಾಥ ರಾವನು ಕೊಲೆ ಮಾಡ್ತಾನೆ. ಇದರಿಂದ ಪೇಶ್ವೆ ಸ್ಥಾನಕ್ಕೆ ಕಲಹ ಏರ್ಪಟ್ಟಿರ್ತದ ಪೇಶ್ವೆ ಸ್ಥಾನಕ್ಕೆ ಕಲಹ ಏರ್ಪಟ್ಟಿರ್ತದ. ಆಗ ನಾನಾ ಫಡ್ನಾವಿಸ್ ನೇತೃತ್ವದಲ್ಲಿ ಪೇಶ್ವೆ ಇರ್ತಕ್ಕಂಥ ರಘೋಬನ ಬದಲು ನಾರಾಯಣರಾಯನ ಮಗನಾಗಿರ್ತಕ್ಕಂಥ ಎರಡನೇ ಮಾಧವರಾವ್ಗೆ ಮರಾಠ ಒಕ್ಕೂಟ ಏನು ಮಾಡ್ತದೆ, ಪಟ್ಟ ಕಟ್ ಕಟ್ತದೆ. ಸೊ ಮರಾಠರ ಮನೆತನಗಳಿಂದ ನಿರೀಕ್ಷಿತ ಬೆಂಬಲ ಸಿಗದ ರಘೋಬ ಏನು ಮಾಡ್ತಾನೆ, ಬ್ರಿಟಿಷರ ಬೆಂಬಲಕ್ಕೆ ಹೋಗ್ತಾನೆ. ಬ್ರಿಟಿಷರು ಈ ಸಂದರ್ಭದ ಒಂದು ತಮ್ಮ ಲಾಭಕ್ಕೆ ಬಳಸಿಕೊಳ್ಳಲಿಕ್ಕೆ ಯೋಚನೆಯನ್ನು ಮಾಡ್ತಾರೆ. ಬ್ರಿಟಿಷರು ಮತ್ತು ಮರಾಠರ ನಡುವೆ ನಡೆದ ಒಂದು ಹದಿನೇಳುನೂರ ಎಪ್ಪತ್ತೈದರಿಂದ ಎಂಬತ್ತೆರಡರ ಈ ನಡೆ ಸುದೀರ್ಘವಾಗಿರ್ತಕ್ಕಂಥ ಯುದ್ಧದಲ್ಲಿ ಮರಾಠರು ಪ್ರಾರಂಭಿಕ ಯಶಸ್ಸನ್ನು ಸಾಧಿಸಿದರು. ಅಂತಿಮವಾಗಿ ಅಂತಿಮವಾಗಿ ಏನಪ್ಪ ಅಂತಂದ್ರೆ ಅಹಮದಾಬಾದನ್ನು ಕಳೆದುಕೊಳ್ತಾರೆ. ಜೊತೆಗೆ ಮರಾಠ ಒಕ್ಕೂಟವು ಯುದ್ಧ ಮುಂದುವರಿಸಲಾಗದೆ ಬ್ರಿಟಿಷರೊಂದಿಗೆ ಸಾಲ್ಬಾಯಿ ಒಪ್ಪಂದವನ್ನು ಕೂಡ ಮಾಡಿಕೊಳ್ತಾರೆ. ಹೀಗೆ ಎರಡನೇ ಮಾಧವರಾವನನ್ನು ಎರಡನೇ ಮಾಧವರಾವನನ್ನು ಪೇಶ್ವೆಯಾಗಿ ನೇಮಿಸ ನೇಮಿಸಿರ್ತಾರೆ ಮತ್ತು ಈ ಒಂದು ಯುದ್ಧದಲ್ಲಿ ಮರಾಠರು ಸೋಲನ್ನು ಕೂಡ ಅನುಭವಿಸ್ತಾರೆ. ನಂತರ ಲಾರ್ಡ್ ವೆಲೆಸ್ಲಿ ಭಾರತಕ್ಕೆ ಬರ್ತಾನೆ ಹದಿನೇಳುನೂರ ತೊಂಬತ್ತೆಂಟರಿಂದ ಹದಿನೆಂಟುನೂರ ಐದರವರೆಗೆ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಲಾರ್ಡ್ ವೆಲೆಸ್ಲಿ ಭಾರತದ ಗವರ್ನರ್ ಜನರಲ್ ಆಗಿ ಬಂದ ನಂತರ ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯ ವಿಸ್ತರಣೆಯ ದೊಡ್ಡ ಪ್ರಮಾಣದಲ್ಲಿ ನಡೀತದ. ಇವನ ಆಗಮನದ ಹೊತ್ತಿಗೆ ಬಲಿಷ್ಠ ಮರಾಠ ಮತ್ತು ಮೈಸೂರು ರಾಜ್ಯಗಳೇನಾಗಿರ್ತವೆ, ದುರ್ಬಲಗೊಂಡಿರ್ತವ ಮತ್ತು ವಿಸ್ತರಣಾ ನೀತಿಗೆ ನೀತಿಗೆ ವಿಸ್ತರಣಾ ನೀತಿಗೆ ಅನುಕೂಲಕರವಾಗಿರ್ತಕ್ಕಂಥ ಒಂದು ವಾತಾವರಣ ಅಲ್ಲಿ ನಿರ್ಮಾಣ ಆಗಿರ್ತಿ ಆಗಿತ್ತು. ಈ ಗುರಿಯನ್ನು ಸಾಧಿಸಲು ಅವನು ಮೂರು ವಿಧಾನಗಳನ್ನು ಅನುಸರಿಸ್ತಾನೆ. ಒಂದು, ಅವುಗಳು ಯಾವುವು ಅಂದರೆ, ಒಂದು ಸಹಾಯಕ ಸೈನ್ಯ ಪದ್ಧತಿ, ಇನ್ನೊಂದು ಹೊಸ ರಾಜ್ಯಗಳ ಮೇಲೆ ಯುದ್ಧ ಮಾಡುವುದು ಮತ್ತು ಈಗಾಗಲೇ ಕಂಪನಿಯ ಅಧೀನಕ್ಕೆ ಒಳಪಟ್ಟಿರ್ತಕ್ಕಂಥ ರಾಜ್ಯಗಳನ್ನು ನೇರವಾಗಿ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವಂಥದ್ದು. ಹೀಗೆ ಮೂರು ನೀತಿಗಳನ್ನು ಅನುಸರಿಸ್ತಾನೆ. ಮೊದಲನೇದಾಗಿರ್ತಕ್ಕಂಥದ್ದು ಯಾವುದಂದ್ರೆ ಸಹಾಯಕ ಸೈನ್ಯ ಪದ್ಧತಿ. ಇದು ಏನಪ್ಪಾ ಅಂತಂದರೆ ಭಾರತೀಯ ರಾಜ್ಯಗಳನ್ನು ನಿಯಂತ್ರಣಕ್ಕೆ ಒಳಪಡಿಸಿಕೊಳ್ಳುವ ಸಲುವಾಗಿ ಸಹಾಯಕ ಸೈನ್ಯ ಪದ್ಧತಿಯನ್ನು ವೆಲೆಸ್ಲಿ ಏನು ಮಾಡ್ತಾನೆ, ಹದಿನೇಳುನೂರ ತೊಂಬತ್ತೆಂಟರಲ್ಲಿ ಜಾರಿಗೊಳಿಸ್ತಾನೆ. ಸಹಾಯಕ ಸೈನ್ಯ ಪದ್ಧತಿಯು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಭಾರತೀಯ ರಾಜ್ಯಗಳ ನಡುವೆ ನಡುವೆ ನಡೆದಿರ್ತಕ್ಕಂಥ ಒಂದು ಸೈನಿಕ ಒಪ್ಪಂದ ಆಗಿದೆ ಇದು. ಸೊ ಅದರಂತೆ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳೇನಂತಂದರೆ, ಭಾರತೀಯ ರಾಜನು ಬ್ರಿಟಿಷ್ ಸೈನಿಕ ತುಕಡಿಯನ್ನು, ಬ್ರಿಟಿಷರ ಒಂದು ಸೈನಿಕ ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇರಿಸಿಕೊಳ್ಳಬೇಕನ್ನೋದು. ಆಮೇಲೆ ಸೇನೆಯ ವೇತನ ಸೇನೆಯ ವೇತನ ಮತ್ತು ನಿರ್ವಹಣೆಯ ವೆಚ್ಚವನ್ನು ಸಂಬಂಧಪಟ್ಟ ರಾಜ್ಯವೇ ಭರಿಸಬೇಕು ಸಂಬಂಧಪಟ್ಟ ರಾಜ್ಯವೇ ಭರಿಸಬೇಕು ಇಲ್ಲವೇ ನಿರ್ದಿಷ್ಟ ಕಂದಾಯ ಪ್ರದೇಶವನ್ನು ಬ್ರಿಟಿಷರಿಗೆ ಅಥವಾ ಕಂಪನಿಗೆ ಬಿಟ್ಟುಕೊಡಬೇಕು. ಮೂರನೇದೇನೆಂದರೆ ರಾಜನ ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟನನ್ನು ನೇಮಿಸಿಕೊಳ್ಳಬೇಕು. ಬ್ರಿಟಿಷರ ಅನುಮತಿ ಇಲ್ಲದೆ ಬ್ರಿಟಿಷರ ಅನುಮತಿ ಇಲ್ಲದೆ ಆ ಇಲ್ಲದೆ ಆಸ್ಥಾನದಲ್ಲಿ ಯಾವುದೇ ಯುರೋಪಿಯನ್ನರನ್ನು ಬೇರೆ ಯುರೋಪಿಯನ್ನರ ನೇಮಿಸಿಕೊಳ್ಳಬಾರ್ದು ಬ್ರಿಟಿಷರನ್ನು ಬಿಟ್ಟು.
ಹೀಗೆ ಒಂದು ನಿಬಂಧನೆಗಳು. ಇನ್ನೊಂದು ನಿಬಂಧನೆ ಏನಪ್ಪ ಅಂದರೆ, ಭಾರತದ ಯಾವುದೇ ರಾಜ್ಯಗಳೊಂದಿಗೆ ಭಾರತದ ಯಾವುದೇ ರಾಜ್ಯಗಳೊಂದಿಗೆ ಯುದ್ಧ ಅಥವಾ ಸಂಧಾನ ಮಾಡಿಕೊಳ್ಳಬೇಕಾದ್ರೆ ಗವರ್ನರ್ ಜನರಲ್ನ ಸಮ್ಮತಿಯನ್ನು ಪಡೆಯಬೇಕಾಗ್ತದೆ. ಇದಕ್ಕೆ ಪ್ರತಿಯಾಗಿ ಕಂಪನಿ ಏನು ಮಾಡ್ತದೆ ಅಂತಂದರೆ, ಕಂಪನಿಯು ಆ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ಬೆಂಬಲವನ್ನು, ರಕ್ಷಣೆಯನ್ನು ಒದಗಿಸ್ತದೆ. ಈ ನೀತಿ ಈ ನೀತಿಯಿಂದ ಬ್ರಿಟಿಷರ ಸೈನಿಕ ನಿರ್ವಹಣೆ ಸುಲಭ ಆಯಿತು ಸೈನಿಕ ನಿರ್ವಹಣೆ ಸುಲಭ ಆಯಿತು ಮತ್ತು ಭಾರತೀಯ ರಾಜ್ಯಗಳನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಲು ಸಾಧ್ಯ ಆಯಿತು. ಭಾರತೀಯ ರಾಜ್ಯಗಳನ್ನು ಆರ್ಥಿಕವಾಗಿ ತೀವ್ರ ಶೋಷಣೆಗೆ ಗುರಿಪಡಿಸಲಾಯಿತು. ಈ ಒಪ್ಪಂದಕ್ಕೆ ಸಹಿ ಮಾಡಿದ ಮೊದಲ ರಾಜ್ಯ ಯಾವುದು ಅಂದ್ರೆ ಹೈದರಾಬಾದ್ ಸಂಸ್ಥಾನ. ಹೈದರಾಬಾದ್ ಸಂಸ್ಥಾನ ಮೊದಲು ಸಹಿ ಮಾಡಿತು. ನಂತರದಲ್ಲಿ ಮೈಸೂರು ಆಗಿರ್ಬೋದು, ಔದ್ ಆಗಿರ್ಬೋದು, ತಂಜಾವೂರು, ಮರಾಠ, ಅರ್ಕಾಟ, ಪೂನಾ, ಬಿರಾರ, ಗ್ವಾಲಿಯರ ಮೊದಲಾದ ರಾಜ್ಯಗಳು ಈ ಒಪ್ಪಂದಕ್ಕೆ ಒಳಪಡ್ತವೆ. ಎರಡನೇ ಆಂಗ್ಲೋ ಮರಾಠ ಯುದ್ಧ ಹದಿನೆಂಟುನೂರ ಮೂರರಿಂದ ಹದಿನೆಂಟುನೂರ ಐದರವರೆಗೆ ನಡೀತದೆ. ಇದು ಮರಾಠರ ಮನೆತನಗಳ ನಾಯಕರ ನಡುವಿನ ಸಂಘರ್ಷ. ಈ ಒಂದು ಮರಾಠ ಮನೆತನಗಳ ನಾಯಕರ ನಡುವಿನ ಸಂಘರ್ಷವೇ ಈ ಯುದ್ಧಕ್ಕೆ ಕಾರಣ ಆಗಿರ್ತದ. ಹೋಳ್ಕರ್ ಮನೆತನದ ಯಶವಂತರಾವ್ ಒಂದು ಸೈಡ್ ಆದರೆ, ಸಿಂಧಿಯಾ ಮನೆತನದ ದೌಲತ್ ರಾವ್ ಹಾಗೂ ಪೇಶ್ವೆ ಎರಡನೇ ಬಾಜಿರಾವ್ ಒಂದು ಕಡೆ ಆಗ್ತಾರೆ. ಇಲ್ಲಿ ಎರಡು ಟೀಮ್ ಆಗ್ತಾವ. ಒಂದು ಹೋಳ್ಕರ್ ಮನೆತನದ ಯಶವಂತರಾವ್ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಸಿಂಧಿಯಾ ಮನೆತನದ ದೌಲತ್ ರಾವ್ ಮತ್ತು ಪೇಶ್ವೆ ಎರಡನೇ ಬಾಜಿರಾವ್ ಒಂದು ಕಡೆ ಆಗ್ತಾರೆ. ಹದಿನೆಂಟುನೂರ ಎರಡರಲ್ಲಿ ಹೋಳ್ಕರ್ ಸೈನ್ಯ ಏನಾಗ್ತದೆ, ಸಿಂಧಿಯಾ ಮತ್ತು ಪೇಶ್ವೆ ಸೈನ್ಯವನ್ನು ಸೋಲಿಸ್ತದೆ. ಸೊ ಪೇಶ್ವೆ ಬ್ರಿಟಿಷರ ಸಹಾಯಕ್ಕೆ ಹೋಗ್ತಾನೆ. ಬ್ರಿಟಿಷರ ಸಹಾಯಕ್ಕೆ ಪೇಶ್ವೆ ಹೋಗ್ತಾರ. ಅಲ್ಲಿ ಲಾರ್ಡ್ ವೆಲೆಸ್ಲಿ ಇರ್ತಾನ. ಲಾರ್ಡ್ ವೆಲೆಸ್ಲಿ ಏನಪ್ಪ ಅಂದ್ರೆ, ಮರಾಠರಿಗೆ ಆಂತರಿಕ ವಿಚಾರದಲ್ಲಿ ಪ್ರವೇಶಿಸಲು ಅವಕಾಶ ಸಿಕ್ಕಿತು ಅಂತ ಹೇಳಿ ಪೇಶ್ವೆ ಪೇಶ್ವೆ ಬೆಸ್ಸಿನ ಒಪ್ಪಂದಕ್ಕೆ ಸಹಿ ಹಾಕುವ ಮೂಲಕ ಸಹಾಯಕ ಸೈನ್ಯ ಪದ್ಧತಿಗೆ ಒಪ್ಪುವಂತೆ ಮಾಡ್ಕೊಳ್ತಾರೆ. ಸೊ ಇಲ್ಲಿ ಏನಾಗ್ತದ, ಎರಡನೇ ಬಾಜಿರಾವ್ ಏನು ಮಾಡ್ತಾನೆ, ಬ್ರಿಟಿಷರ ಹತ್ರ ಹೋಗಿ ತಮಗೆ ಸಹಾಯ ಬೇಕು ಅಂತೇಳಿ ಬೆಸ್ಸಿನ ಒಪ್ಪಂದಕ್ಕೆ ಸಹಿ ಹಾಕಿ ಸಹಾಯಕ ಸೈನ್ಯ ಪದ್ಧತಿಗೆ ಒಪ್ಪಿಕೊಳ್ತಾನೆ. ಸೊ ಹೀಗೆ ಹೀಗೆ ಹೈದರಾಬಾದ್ ನಂತರ ಮರಾಠ ಮರಾಠ ಸಾಮ್ರಾಜ್ಯ ಕೂಡ ಸಹಾಯಕ ಸೈನ್ಯಕ್ಕೆ ಪದ್ಧತಿಗೆ ಒಳಪಡ್ತದ. ಈಗ ಏನಪ್ಪ ಅಂದ್ರೆ ಬ್ರಿಟಿಷರು ಅವರಿಗೆ ರಕ್ಷಣೆ ಕೊಡುವ ಒಂದು ಜವಾಬ್ದಾರಿ ತಗೊಂಡು ಏನು ಮಾಡ್ತಾರೆ, ಸಹಾಯಕ ಸೈನ್ಯ ಪದ್ಧತಿ ಅನುಸಾರವಾಗಿ ಅವರು ಇವರ ರಕ್ಷಣೆಗೆ, ಅಂದರೆ ಮರಾಠರ ರಕ್ಷಣೆಗೆ ಬರ್ತಾರೆ. ಹೀಗೆ ಪೇಶ್ವೆ ಏನು ಮಾಡಿರ್ತಾನೆ, ಸಹಾಯಕ ಸೈನ್ಯ ಪದ್ಧತಿಗೆ ಒಪ್ಪಿದ್ದನ್ನು ವಿರೋಧಿಸಿ ಹೋಳ್ಕರ್ ಆಗಿರ್ಬೋದು, ಬೋನ್ಸ್ಲೆ ಆಗಿರ್ಬೋದು, ಸಿಂಧಿ ಆಗಿರ್ಬೋದು, ಮೊದಲಾದ ಮರಾಠ ಮನೆತನಗಳಂತವು ಒಗ್ಗೂಡ್ತಾರೆ. ಇವರೆಲ್ಲ ಒಗ್ಗೂಡಿ ಹದಿನೆಂಟುನೂರ ಮೂರು ಮತ್ತು ಐದರವರೆಗೆ ಮರಾಠ ಮನೆತನಗಳ ಸೇನೆಯನ್ನು ವೆಲೆಸ್ಲಿಯು ಅನೇಕ ಯುದ್ಧಗಳಲ್ಲಿ ಅನೇಕ ಯುದ್ಧಗಳಲ್ಲಿ ಮಣಿಸಿದನು. ಆದರೆ ಅವನ ಯುದ್ಧ ಪ್ರಿಯ ನೀತಿಯಿಂದ ಕಂಪನಿಗೆ ಸಾಲದ ಹೊರೆಯಾಯಿತು.
ಇದರಿಂದ ತೀವ್ರ ಟೀಕೆಗೆ ಒಳಗಾದ ವೆಲೆಸ್ಲಿಯು ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಸ್ವದೇಶಕ್ಕೆ ಮರಳ್ತಾನ. ಆ ಪ್ರದೇಶದಲ್ಲಿ ತಾತ್ಕಾಲಿಕವಾಗಿ ಶಾಂತಿ ನೆಲೆಸ್ತದ. ಸೊ ಇಷ್ಟಕ್ಕೆ ಏನಪ್ಪ ಅಂತಂದ್ರೆ ಈ ಎರಡನೇ ಮರಾಠ ಆಂಗ್ಲೋ ಮರಾಠ ಯುದ್ಧ ನಿಲ್ತದ. ನೆಕ್ಸ್ಟ್ ಮುಂದೇನಪ್ಪ ಅಂತಂದ್ರೆ ಹದಿನೆಂಟುನೂರ ಹದಿನೇಳು ಹದಿನೆಂಟುನೂರ ಹದಿನೆಂಟು. ಸೊ ಇಲ್ಲಿ ಮೂರನೇ ಆಂಗ್ಲೋ ಮರಾಠ ಯುದ್ಧ ಹೇಗೆ ನಡೀತದ ಅಂತಂದ್ರೆ ಎಲ್ಲ ಮರಾಠ ಮನೆತನಗಳು ಒಗ್ಗೂಡಿ ತಮ್ಮ ಘನತೆ ಮತ್ತು ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳುವ ಸಲುವಾಗಿ ಇನ್ನಿಲ್ಲದ ಪ್ರಯತ್ನ ನಡೆಸಿದವು. ಪೇಶ್ವೆ ಕೂಡ ಏನಪ್ಪ ಅಂದರೆ ಬ್ರಿಟಿಷರ ನಿಯಂತ್ರಣದಿಂದ ಮುಕ್ತಗೊಳ್ಳಲು ಹವಣಿಸ್ತಿರ್ತಾನೆ. ಆದರೆ ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿರ್ತಾನೆ. ಆದರೂ ಕೂಡ ಅದ್ರ ಅವರಿಂದ ಏನಪ್ಪ ಅಂದ್ರೆ ಹೊರಗೆ ಬರ್ಬೇಕನ್ನೋ ಒಂದು ಪ್ರಯತ್ನದಲ್ಲಿ ಇರ್ತಾನೆ. ಹದಿನೆಂಟುನೂರ ಹದಿನೇಳರಲ್ಲಿ ಪೇಶ್ವೆಯು ಪೂನಾದಲ್ಲಿ ಬ್ರಿಟಿಷ್ ರೆಸಿಡೆನ್ಸಿಯ ಮೇಲೆ ದಾಳಿ ಮಾಡಿ ದಾಳಿ ನಡೆಸಿ ಆ ಒಂದು ರೆಸಿಡೆನ್ಸಿಯನ್ನು ಸುಟ್ಟು ಹಾಕ್ತಾನೆ. ಇದರಿಂದ ನಾಗ್ಪುರದ ಅಪ್ಪ ಸಾಹೇಬ್ ನಾಗ್ಪುರದ ಅಪ್ಪ ಸಾಹೇಬ್ ಮತ್ತು ಮಲ್ ಮಲ್ಹಾರ್ ರಾವ್ ಹೋಳ್ಕರ್ ಕೂಡ ಬ್ರಿಟಿಷರ ವಿರುದ್ಧ ದಂಗೆ ಏಳ್ತಾರೆ. ಸೊ ದಂಗೆ ಎದ್ದರೂ ಕೂಡ ಅವ್ರ ವಿರುದ್ಧ ಏನಪ್ಪ ಅಂದ್ರೆ ಸೋಲನ್ನು ಅನುಭವಿಸ್ತಾರೆ. ಅಂತಿಮವಾಗಿ ಪೇಶ್ವೆ ಎರಡನೇ ಬಾಜಿರಾವ್ ಬಾಜಿರಾವ್ ಏನು ಮಾಡ್ತಾನೋ ಬ್ರಿಟಿಷರ ವಿರುದ್ಧ ಹದಿನೆಂಟುನೂರ ಹದ್ ಹದಿನೆಂಟರಲ್ಲಿ ಕೋರೆಗಾಂವ್ ಮತ್ತು ಅಷ್ಟಿ ಯುದ್ಧಗಳಲ್ಲಿ ಕೋರೆಗಾಂವ್ ಮತ್ತು ಅಷ್ಟಿ ಯುದ್ಧಗಳಲ್ಲಿ ಸೋತು ಶರಣಾಗ್ತಾನೆ. ಹೀಗೆ ಬ್ರಿಟಿಷರು ಪೇಶ್ವೆ ಪದವಿಯನ್ನು ಏನು ಮಾಡ್ತಾರೆ, ರದ್ದುಗೊಳಿಸಿಬಿಡ್ತಾರೆ. ಬಾಜಿರಾಯನಿಗೆ ವಿಶ್ರಾಂತಿ ವೇತನವನ್ನು ನೀಡ್ತಾರೆ. ಬದಲಿಗೆ ಶಿವಾಜಿಯ ವಂಶಸ್ಥನಾಗಿರ್ತಕ್ಕಂಥ ಶಿವಾಜಿಯ ವಂಶಸ್ಥನಾಗಿರ್ತಕ್ಕಂಥ ಪ್ರತಾಪ್ ಸಿಂಹನನ್ನು ಸಣ್ಣ ರಾಜ್ಯ ಆಗಿರ್ತಕ್ಕಂಥ ಸತಾರ್ ಅನ್ನ ಸತಾರ್ನಲ್ಲಿ ಪ್ರತಿಷ್ಠಾಪಿಸಿ ಮರಾಠರ ಒಂದು ಸಾಂಪ್ರದಾಯಿಕ ಮುಖಂಡನನ್ನಾಗಿಸಿ ನಾಗಿಸಿ ಮರಾಠರ ಪ್ರತಿರೋಧವನ್ನು ನಿಗ್ರಹಿಸಿಬಿಡ್ತಾರೆ. ಹೀಗೆ ಮರಾಠ ಒಂದು ವಂಶ ಏನಪ್ಪ ಅಂತಂದರೆ ಸಂಪೂರ್ಣವಾಗಿ ಸೋತು ತಮ್ಮ ಒಂದು ಅಸ್ತಿತ್ವವನ್ನು ಕಳೆದುಕೊಂಡ್ರು ಅಂತ ಹೇಳ್ಬೋದು. ಬ್ರಿಟಿಷ್ ಅಧಿಕಾರದ ಕ್ರೋಢೀಕರಣ ಹೇಗಾಗ್ತದ ಅಂತ ಹೇಳಿ ಇಲ್ಲಿ ಬರ್ತದೆ. ಬ್ರಿಟಿಷ್ ಅಧಿಕಾರದ ಕ್ರೋಢೀಕರಣ ಅಂತ ಬರ್ತದೆ ಇಲ್ಲಿ. ಹದಿನೆಂಟುನೂರ ಹದಿನೆಂಟರಿಂದ ಹದಿನೆಂಟುನೂರ ಐವತ್ತೇಳರವರೆಗೆ ಸಂಪೂರ್ಣವಾಗಿ ಬ್ರಿಟಿಷ್ ಅಧಿಕಾರ ಕ್ರೋಢೀಕರಣ ಆಗ್ತದ. ಅಖಂಡ ಭಾರತವನ್ನು ಗೆಲ್ಲುವ ಒಂದು ಕಾರ್ಯವನ್ನು ಈ ಸಮಯದಲ್ಲಿ ಅವರು ಪೂರ್ಣಗೊಳಿಸ್ತಾರೆ. ಈ ಅವಧಿಯಲ್ಲಿ ಪಂಜಾಬ್ ಆಗಿರ್ಬೋದು, ಸಿಂಧ್ ಆಗಿರ್ಬೋದು, ಔದ್ ಆಗಿರ್ಬೋದು ಮೊದಲಾದ ರಾಜ್ಯಗಳನ್ನಲ್ಲದೆ ಅನೇಕ ಸಣ್ಣ ಪುಟ್ಟ ರಾಜ್ಯಗಳನ್ನು ಕೂಡ ಅವರು ಆಕ್ರಮಿಸಿ ಸಂಪೂರ್ಣವಾಗಿರ್ತಕ್ಕಂಥ ಅಖಂಡ ಭಾರತವನ್ನು ಗೆಲ್ಲುವಂಥ ಒಂದು ಕನಸನ್ನು ಅವರು ಈಡೇರಿಸಿಕೊಳ್ಳುವಂಥ ಸಮಯ ಇದಾಗಿದೆ, ಹದಿನೆಂಟುನೂರ ಹದಿನೆಂಟರಿಂದ ಹದಿನೆಂಟುನೂರ ಐವತ್ತೇಳು. ಈ ಸಂದರ್ಭದಲ್ಲಿ ನಡೆದಂಥ ಯುದ್ಧ ಯಾವುದು ಅಂತಂದರೆ ಆಂಗ್ಲೋ ಸಿಖ್ ಯುದ್ಧ. ಆಂಗ್ಲೋ ಸಿಖ್ ಯುದ್ಧಗಳು ನಡೀತವ. ಹದಿನೆಂಟುನೂರ ಮೂವತ್ತೊಂಬತ್ತರಲ್ಲಿ ರಣಜೀತ್ ಸಿಂಗನು ಮರಣ ಹೊಂದಿರ್ತಾನ. ಹದಿನೆಂಟುನೂರ ಮೂವತ್ತೊಂಬತ್ತರಲ್ಲಿ ರಣಜೀತ್ ಸಿಂಗ ಮರಣ ಹೊಂದಿರ್ತಾನ. ಹೊಂದಿದ ನಂತರದಲ್ಲಿ ಪಂಜಾಬ್ನಲ್ಲಿ ರಾಜಕೀಯವಾಗಿ ಅರಾಜಕತೆ ತಲೆ ಎತ್ತಿರ್ತದ. ಸೊ ಹದಿನೆಂಟುನೂರ ಒಂಬತ್ತರಲ್ಲಿ ಏನಾಗಿತ್ತು ಅಂತಂದರೆ ಹದಿನೆಂಟುನೂರ ಒಂಬತ್ತರಲ್ಲಿ ನಿರಂತರ ಮೈತ್ರಿ ಒಪ್ಪಂದ ಆಗಿರ್ತದ. ನಿರಂತರ ಮೈತ್ರಿ ಒಪ್ಪಂದವನ್ನು ಯಾರ ಮಧ್ಯದಲ್ಲಿ ಆಗಿರ್ತದ? ರಣಜೀತ್ ಸಿಂಗ್ ಮತ್ತು ಬ್ರಿಟಿಷರ ಮಧ್ಯದಲ್ಲಿ ಈ ಒಂದು ಒಪ್ಪಂದ ಆಗಿರ್ತದ.
ಒಬ್ರಿಗೊಬ್ರು ಏನಪ್ಪ ಅಂದ್ರೆ ಮೈತ್ರಿಯಲ್ಲಿ ಇರಬೇಕು, ಒಬ್ಬರ ಪ್ರದೇಶವನ್ನು ಒಬ್ಬರು ಆಕ್ರಮಣ ಮಾಡಬಾರ್ದು, ಯುದ್ಧ ಮಾಡಬಾರ್ದು ಅಂತ ಒಂದು ಒಪ್ಪಂದ ಬ್ರಿಟಿಷ್ ಮತ್ತು ರಣಜಿತ್ ಸಿಂಗನ ಮಧ್ಯದಲ್ಲಿ ಹದಿನೆಂಟುನೂರ ಒಂಬತ್ತರಲ್ಲಿ ಆಗಿರ್ತದೆ. ಆದರೆ ಅದ್ ರಣಜಿತ್ ಸಿಂಗನ ಮರಣದ ನಂತರ ಉಲ್ಲಂಘಿಸಿ ಪಂಜಾಬನ್ನು ಏನು ಮಾಡ್ತಾರೆ ಬ್ರಿಟಿಷರು, ಬ್ರಿಟಿಷ ಬ್ರಿಟಿಷರು ಏನು ಮಾಡ್ತಾರೆ, ಆಕ್ರಮಣ ಮಾಡುವಂಥ ಒಂದು ಸಂಚನ್ನು ರೂಪಿಸ್ತಾರೆ. ಸೊ ಹದಿನೆಂಟುನೂರ ನಲವತ್ತೈದರ ಡಿಸೆಂಬರ್ನಲ್ಲಿ ಏನಾಗ್ತದೆ, ಬ್ರಿಟಿಷರಿಗೂ ಮತ್ತು ಪಂಜಾಬ್ ಸೈನ್ಯಕ್ಕೂ ಯುದ್ಧ ಆರಂಭ ಆಗಿ ಆರಂಭ ಆಗ್ತದೆ. ವಿದೇಶಿಯರಿಂದ ಇರಬಹುದಾದ ಅಪಾಯವನ್ನು ಅರಿತ ಹಿಂದೂ, ಮುಸಲ್ಮಾನ್ ಮತ್ತು ಸಿಖ್ಖರೆಲ್ಲರೂ ಬ್ರಿಟಿಷರನ್ನು ಮಣಿಸಲು ಒಂದಾದರು. ಹಿಂದೂಗಳು, ಮುಸ್ಲಿಮರು ಮತ್ತು ಸಿಖ್ಖರೆಲ್ಲರೂ ಒಂದಾಗಿ ಏನಪ್ಪ ಅಂದ್ರೆ ಬ್ರಿಟಿಷರ ವಿರುದ್ಧ ಹೋರಾಡ್ತಾರೆ. ಅಂತಿಮವಾಗಿ ಕೆಲವು ದೇ ದೇಶದ್ರೋಹಿ ನಾಯಕರಿಂದ ಸೋಲಪ್ಪಬೇಕಾಯಿತು. ಅವಮಾನಕರವಾಗಿರ್ತಕ್ಕಂಥ ಲಾಹೋರ್ ಒಪ್ಪಂದಕ್ಕೆ ಏನಪ್ಪ ಅಂದರೆ ಹದಿನ ಹದಿನೆಂಟುನೂರ ನಲವತ್ತಾರರಲ್ಲಿ ಸಹಿ ಹಾಕಬೇಕಾಯಿತು. ಅಂದಿನಿಂದ ಬ್ರಿಟಿಷ್ ರೆಸಿಡೆಂಟನು ಪಂಜಾಬಿನ ನಿಜವಾದ ಆಡಳಿತಗಾರನೇ ಆಗ್ತಾನೆ. ಸೊ ಬ್ರಿಟಿಷ್ ರೆಸಿಡೆಂಟ್ನೇ ಈ ಪಂಜಾಬಿನ ನಿಜವಾದ ಆಡಳಿತಗಾರ ಆಗ್ತಾನೆ. ಹೀಗೆ ಪಂಜಾಬ್ ಏನಾಗ್ತದ, ಬ್ರಿಟಿಷ್ ಆಶ್ರಿತ ರಾಜ್ಯವಾಗಿ ಕನ್ವರ್ಟ್ ಆಗ್ತದ. ಹದಿನೆಂಟುನೂರ ನಲವತ್ತೆಂಟರಲ್ಲಿ ಪಂಜಾಬಿನ ಮೇಲೆ ನೇರ ಬ್ರಿಟಿಷ್ ಆಳ್ವಿಕೆಯನ್ನು ಹೇರಲಾಗ್ತದ. ಹೀಗೆ ಬ್ರಿಟಿಷರು ಪ್ರತಿಭಟಿಸಲು ಪ್ರಾರಂಭ. ನೇರ ಒಂದು ಬ್ರಿಟಿಷ್ ಆಳ್ವಿಕೆಗೆ ವಿರೋಧಿಸಿ ಬ್ರಿಟಿಷರು ಪ್ರತಿಭಟನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಈ ಪ್ರತಿ ಪ್ರತಿಭಟನೆ ನೇತೃತ್ವವನ್ನು ಚಟ್ಟಾರ್ ಸಿಂಗ್ ಅಟ್ಟಾರಿವಾಲಾ ಚಟ್ಟಾರ್ ಸಿಂಗ್ ಅಟ್ಟಾರಿವಾಲಾ ಮತ್ತು ಮೂಲ್ ರಾಜ್ರವರು ಕ್ರಮವಾಗಿ ಲಾಹೋರ್ನಲ್ಲಿ ಮತ್ತು ಮುಲ್ತಾನ್ಗಳಲ್ಲಿ ವಹಿಸ್ಕೊಂಡಿರ್ತಾರೆ. ಅಂದರೆ ಚಟ್ಟಾರ್ ಸಿಂಗ್ ಅಟ್ಟಾರಿವಾಲಾ ಲಾಹೋರ್ನಲ್ಲಿ, ಮೂಲ್ ರಾಜನು ಮುಲ್ತಾನ್ನಲ್ಲಿ ವಹಿಸ್ಕೊಂಡಿರ್ತಾರೆ. ಮತ್ತೆ ಸಿಖ್ಖರಿಗೆ ಸೋಲಾಗ್ತದ. ಅಂತಿಮವಾಗಿ ಲಾರ್ಡ್ ಡಾಲ್ ಹೌಸಿಯು ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿಕೊಂಡು ಬಿಡ್ತಾನೆ. ಡಾಲ್ ಹೌಸಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನು ನೋಡೋಣ. ಹದಿನೆಂಟುನೂರ ನಲವತ್ತೆಂಟರಲ್ಲಿ ಭಾರತಕ್ಕೆ ಗವರ್ನರ್ ಜನರಲ್ ಆಗಿ ಯಾರು ಬಂದಿರ್ತಾರ? ಲಾರ್ಡ್ ಡಾಲ್ ಹೌಸಿ ಬಂದಿರ್ತಾನೆ. ಭಾರತದ ಎಲ್ಲ ದೇಶೀಯ ಸಂಸ್ಥಾನಗಳೇನಿರ್ತಾವ ಅವುಗಳನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸ್ಕೊಳ್ಬೇಕು ಅನ್ನೋದು ಅವನ ಒಂದು ಪ್ರಯತ್ನ ಆಗಿರ್ತದ. ಡಾಲ್ ಹೌಸಿ ಏನು ಮಾಡ್ತಾನೆ, ತನ್ನ ವಿಸ್ತರಣಾ ನೀತಿಯನ್ನು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯ ಮೂಲಕ ಸಾಧಿಸಲಿಕ್ಕೆ ಮುಂದಾಗ್ತಾನೆ. ಈ ನೀತಿಯ ಪ್ರಕಾರ ಏನಿತ್ತು ಅಂತಂದರೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂದ್ರೆ ಏನಂದರೆ, ಯಾವುದೇ ಒಬ್ಬ ಭಾರತೀಯ ರಾಜ ಯಾವುದೇ ಒಬ್ಬ ಭಾರತೀಯ ರಾಜ ಮಕ್ಕಳಿಲ್ಲದೆ ಮೃತನಾದರೆ, ಮಕ್ಕಳಿಲ್ಲದೆ ಅವನು ಸಾವನ್ನಪ್ಪಿದರೆ ಅವನು ದತ್ತು ತೆಗೆದುಕೊಂಡು ಅವನು ದತ್ತು ತೆಗೆದುಕೊಂಡು ಪುತ್ರನಿಗೆ ಉತ್ತರಾಧಿಕಾರತ್ವ ಹಕ್ಕು ನೀಡುವಂತೆ ಇರಲಿಲ್ಲ. ಅಂದರೆ ಮಕ್ಕಳಿರ್ಬೇಕು, ಸ್ವತಃ ಮಕ್ಕಳಿರಬೇಕು ಅಂದರೆ ಮಾತ್ರ ಆ ಒಂದು ಸಾಮ್ರಾಜ್ಯವನ್ನು ಆ ಮಗನಿಗೆ ಕೊಡಬೇಕಾಗಿತ್ತು. ಒಂದು ವೇಳೆ ಮಕ್ಕಳು ಇರಲಿಲ್ಲ ಅಂತಂದರೆ ಗಂಡು ಮಕ್ಕಳನ್ನು ದತ್ತು ತೆಗೆದುಕೊಂಡು ಏನಪ್ಪ ಅಂದ್ರೆ ಅವರನ್ನು ರಾಜರನ್ನಾಗಿ ಮಾಡುವಂತೆ ಇರಲಿಲ್ಲ ಈ ಒಂದು ನೀತಿಯ ಪ್ರಕಾರ. ಅಂತಹ ರಾಜ್ಯಗಳನ್ನು ಏನು ಮಾಡ್ತಾ ಇದ್ರು ಬ್ರಿಟಿಷರು ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸ್ಕೊಳ್ತಾ ಇದ್ರು. ಈ ನೀತಿಗೆ ಒಳಪಟ್ಟ ರಾಜ್ಯಗಳು ಯಾವಂದರೆ ಮೊದಲು ಸತಾರ, ಆಮೇಲೆ ಜೈಪುರ, ಆಮೇಲೆ ಸಂಬಾಲ್ಪುರ, ಉದಯ್ಪುರ, ಝಾನ್ಸಿ, ನಾಗ್ಪುರ್ ಮೊದಲಾದ ರಾಜ್ಯಗಳು ಈ ಒಂದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಅಡಿಯಲ್ಲಿ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಸೇರ್ಪಡೆಯಾದಂತಹ ರಾಜ್ಯಗಳು ಆಗಿವೆ. ಈ ರಾಜ್ಯಗಳ ರಾಜರಿಗೆ ಮಕ್ಕಳಿಲ್ಲದಿದ್ದರೂ ಮೊದಲೇ ಮೊದಲೇ ಅರ್ತಿದ್ದ ಬ್ರಿಟಿಷ್ ಗವರ್ನರ್ ಜನರಲ್ನು ಈ ನೀತಿಯನ್ನು ರಾಜಕೀಯ ಅಸ್ತ್ರವಾಗಿ ಜಾರಿಗೆಗೊಳಿಸಿರ್ತಾನೆ. ಡಾಲ್ ಹೌಸಿಯ ತಡೆಯಿಲ್ಲದೆ ರಾಜ್ಯಾಕ್ರಮಣದ ಕಡೆಯಿಂದ ಡಾಲ್ ಹೌಸಿಯ ತಡೆಯಿಲ್ಲದೆ ರಾಜ್ಯಾಕ್ರಮಣದ ನಡೆಯಿಂದ ಭಾರತೀಯ ರಾಜರು ಮಾತ್ರವಲ್ಲ, ಅವರ ಬಗೆ ಬಗೆಗೆ ಸಹಾನುಭೂತಿಯುಳ್ಳ ಸಾಮಾನ್ಯ ಜನವರ್ಗವೂ ಕೂಡ ಬ್ರಿಟಿಷರ ವಿರುದ್ಧ ಮೇಲೆದ್ದು ನಿಂತ ನಿಂತಿತು. ಮಡುಗಟ್ಟಿದ ಆಕ್ರೋಶ ಮತ್ತು ರಾಜಾಭಿಮಾನದ ಕಿಚ್ಚು ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಬಂಡೇಳುವಂತೆ ಮಾಡಿತು. ಇದರ ಪರಿಣಾಮವಾಗಿ ಈ ಒಂದು ಎಲ್ಲ ನೀತಿಗಳು, ಬ್ರಿಟಿಷರ ಒಂದು ಒಂದು ನೀತಿ, ರಾಜ್ಯ ವಿಸ್ತರಣಾ ನೀತಿ, ಇದೆಲ್ಲವನ್ನ ಪರಿಣಾಮವಾಗಿ ಹದಿನೆಂಟುನೂರ ಐವತ್ತೇಳರಲ್ಲಿ ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಸ್ಫೋಟಗೊಳ್ಳುತ್ತದೆ. ಹೀಗೆ ಅದಕ್ಕಿಂತ ಮುಂಚೆವಾಗಿ ರಣಜಿತ್ ಸಿಂಗನ ಬಗ್ಗೆ ನಾವು ತಿಳ್ಕೊಳ್ಬೇಕು. ಹದಿನೇಳುನೂರ ಎಂಬತ್ತರಲ್ಲಿ ರಣಜಿತ್ ಸಿಂಗನು ಜನಿಸ್ತಾನೆ. ಸೀಖರ ಒಂದು ಹದಿನೆಂಟು ಮಿಸ್ಲ್ ಮಿಸ್ಲ್ಗಳನ್ನು ಅಂದರೆ ಒಕ್ಕೂಟಗಳನ್ನು ಹದಿನೆಂಟು ಹದನ್ ಹನ್ನೆರಡು ಮಿಸ್ಲ್ಗಳನ್ನು ಹನ್ನೆರಡು ಒಕ್ಕೂಟಗಳನ್ನು ಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ಯಾವುದು ಅಂತಂದರೆ ಸುಕರ್ಚಾಕಿಯ ಮಿಸ್ಲ್. ಸುಕರ್ಚಾಕಿಯ ಮಿಸ್ಲ್ನ ನಾಯಕ ಯಾರಂದ್ರೆ ಮಹಾಸಿಂಗ್. ಮಹಾಸಿಂಗನ ಮಗನೇ ರಣಜಿತ್ ಸಿಂಗ್. ಹೀಗೆ ಹತ್ತನೇ ವಯಸ್ಸಿನಲ್ಲೇ ತಂದೆಯನ್ನು ಕಳೆದುಕೊಂಡಿರ್ತಾನೆ. ಅವನು ಸಣ್ಣ ಪ್ರದೇಶದ ಒಕ್ಕೂಟದ ನಾಯಕನಾಗಿರ್ತಾನೆ. ಕಾಬೂಲಿನ ಕಾಬೂಲಿನ ಜಮಾನ್ ಶಾ ಭಾರತ ಮೇಲೆ ದಂಡಯಾತ್ರೆ ಕೈಗೊಂಡಾಗ ರಣಜಿತ್ ಸಿಂಗ್ ಏನು ಮಾಡಿರ್ತಾನೆ, ಆ ಆ ಒಂದು ಯುದ್ಧದಲ್ಲಿ ಸೇವೆ ಸಲ್ಲಿಸಿರ್ತಾನೆ. ಆ ಒಂದು ಸೇವೆಗೆ ಮೆಚ್ಚಿ ರಾಜ ಎಂಬ ಪದವಿಯನ್ನು ಕೊಡೋದ್ರ ಜೊತೆ ಜೊತೆಗೆ ಲಾಹೋರಿನ ರಾಜ್ಯಪಾಲನಾಗಿ ನೇಮಕ ಮಾಡಿರ್ತಾರೆ ಅವನಿಗೆ ಸಣ್ಣ ವಯಸ್ಸಿನಲ್ಲಿ. ಆಗ ಅವನಿಗೆ ಹತ್ತೊಂಬತ್ತು ಹತ್ತೊಂಬತ್ತು ವರ್ಷ ವಯಸ್ಸಾಗಿತ್ತು. ನಂತರ ವಿಸ್ಮಯಕಾರಿ ರೀತಿಯಲ್ಲಿ ಪ್ರಬಲನಾಗಿ ಬೆಳೆ ಬೆಳೆದ ಬೆಳೆದಿರ್ತಾನೆ. ಸಿಖ್ ಸಮುದಾಯದ ಮೇಲೆ ಸಂಪೂರ್ಣ ಪರಮಾಧಿಕಾರ ಪಡೆಯುವುದೇ ಅವನ ಪರಮ ಧ್ಯೇಯ ಆಗಿರ್ತದೆ. ಸೊ ಸಟ್ಲೇಜ್ ನದಿಯ ಪಶ್ಚಿಮ ಭಾಗಗಳ ಮೇಲೆ ಎಲ್ಲ ಶೀಖರ ಪ್ರಮುಖರನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡು ಪಂಜಾಬಿನಲ್ಲಿ ತನ್ನದೇ ಆದ ಒಂದು ಸ್ವಂತ ರಾಜ್ಯ ಸ್ಥಾಪಿಸ್ತಾನೆ. ಹದಿನೆಂಟುನೂರ ಒಂಬತ್ತರಲ್ಲಿ ಅಮೃತ್ಸರ್ನಲ್ಲಿ ಇಂಗ್ಲಿಷರೊಡನೆ ನಿರಂತರ ಮೈತ್ರಿ ಒಪ್ಪಂದಕ್ಕೆ ಸಹಿ ಹಾಕ್ತಾನೆ. ಹಾ ಅದರ ಜೊತೆಗೆ ಯುರೋಪಿನ ಮಾದರಿಯಲ್ಲಿ ಸೈನ್ಯವನ್ನು ಸಂಘಟಿಸಿ ತರಬೇತಿಯನ್ನು ಕೂಡ ತರಬೇತಿಗೊಳಿಸ್ತಾನೆ. ಇವನ ಸೈನ್ಯವು ಕೇವಲ ಸೀಖರಿಗೆ ಸೀಮಿತಗೊಂಡಿರದೆ ಗೂರ್ಖಾಗಳು, ಬಿಹಾರಿಗಳು, ಪಠಾಣರು, ಮುಸಲ್ಮಾನರಿಂದ ಕೂಡಿತು. ಲಾಹೋರ್ನಲ್ಲಿ ಫಿರಂಗಿಗಳನ್ನು ತಯಾರಿಸಲು ಎರಕ ಹೊಯ್ಯುವ ಕಾರ್ಖಾನೆಯನ್ನು ಕೂಡ ತೆರೆದಿರ್ತಾನೆ. ಅಂದಿನ ಕಾಲದಲ್ಲಿದ್ದ ಭಾರತೀಯ ರಾಜರ ಸೈನ್ಯಗಳಲ್ಲಿಯೇ ರಣಜಿತ್ ಸಿಂಗನ ಸೈನ್ಯ ಅತ್ಯುತ್ತಮವಾಗಿತ್ತು ಅಂತ ಗೊತ್ತಿತ್ತು. ಜಾತ್ಯತೀತ ಮನೋಭಾವ ಹೊಂದಿದ್ದವನಾಗಿದ್ದನು, ಉದಾರ ಹೃದಯಿಯೂ ಆಗಿದ್ದನು. ಆದ ಕಾರಣ ರಜ್ ರಣಜಿತ್ ಸಿಂಗನು ಸಿಖ್ ಗುರುಗಳನ್ನಲ್ಲದೆ ಹಿಂದೂ, ಮುಸಲ್ಮಾನ್ ಗುರುಗಳನ್ನು ಕೂಡ ಪೋಷಿಸ್ತಾನೆ. ಎಲ್ಲ ಧರ್ಮೀಯರು ಅವನ ಆಡಳಿತದ ಉನ್ನತ ಸ್ಥಾನದಲ್ಲಿದ್ದರು. ಬ್ರಿಟಿಷರನ್ನು ಎದುರು ಹಾಕಿಕೊಳ್ಳದೆ ಸಿಖ್ ರಾಜ್ಯವನ್ನು ರಕ್ಷಿಸುವಲ್ಲಿ ಯಶಸ್ವಿ ಆಗ್ತಾನೆ ಅವನು. ಸೊ ಅದೇ ರೀತಿ ಬ್ರಿಟಿಷರು ವಾಯುವ್ಯ ಭಾಗದಿಂದ ನಡೆಯಬಹುದಾದ ಸಂಭಾವ್ಯ ದಾಳಿಗಳನ್ನು ತಡೆಯಲು ರಣಜಿತ್ ಸಿಂಗ ರಾಜ್ಯಾದ್ಯಂತ ರಕ್ಷಣಾ ರಾಜ್ಯವೊಂದರ ಅಂದರೆ ಬಫರ್ ಸ್ಟೇಟ್ ಅಂತ ಹೇಳಿ ಏನಪ್ಪ ಅಂತಂದರೆ ಅವಶ್ಯಕತೆ ಇತ್ತು. ಬಟ್ ಈ ರೀತಿ ಬ್ರಿಟಿಷರು ಏನು ಮಾಡ್ತಾರೆ, ಬಫರ್ ಸ್ಟೇಟ್ ಆಗಿ ಮಾಡಿಕೊಂಡು ಅಂದರೆ ರಕ್ಷಣಾ ರಾಜ್ಯವಾಗಿ ಮಾಡಿಕೊಂಡು ಈ ಒಂದು ರಣಜಿತ್ ಸಿಂಗನ ರಾಜ್ಯವನ್ನು ಇಟ್ಕೊಂಡಿರ್ತಾರೆ ಅವರು. ಬೇರೆಯವರ ಒಂದು ಬಾಹ್ಯ ಬಾಹ್ಯ ಒಂದು ದಾಳಿಕೋರರಿಂದ ರಕ್ಷಣೆ ಮಾಡಿಕೊಳ್ಳೋ ಸಲುವಾಗಿ ಇವು ಇವರ ರಾಜ್ಯವನ್ನು ಅಂದರೆ ರಣಜಿತ್ ಸಿಂಗನ ರಾಜ್ಯವನ್ನು ಬಫರ್ ಸ್ಟೇಟ್ ಆಗಿ ಇಟ್ಕೊಂಡಿರ್ತಾರೆ ಬ್ರಿಟಿಷರು. ಒಟ್ಟಾರೆಯಾಗಿ ಸ್ವತಂತ್ರ ರಾಜ್ಯವನ್ನು ರಾಜ್ಯವೊಂದನ್ನು ಕಟ್ಟಿ ಕೊನೆಯವರೆಗೆ ಸ್ವತಂತ್ರವಾಗಿಯೇ ಆಳಿ ಹದಿನೆಂಟುನೂರ ಮೂವತ್ತೊಂಬತ್ತರಲ್ಲಿ ರಣಜಿತ್ ಸಿಂಗನು ನಿಧನ ಹೊಂದ್ತಾನೆ. ಹೀಗೆ ಅತ್ಯಂತ ರೋಮಾಂಚನಕಾರಿಯಾಗಿರ್ತಕ್ಕಂಥ ಒಬ್ಬ ವೀರ ಯೋಧನ ಒಂದು ಕಥೆಯನ್ನು ನಾವು ರಣಜಿತ್ ಸಿಂಗನ ಬಳಿ ನೋಡ್ಬೋದು ಅಂತ. ಹೀಗೆ ಈ ಒಂದು ಅಧ್ಯಾಯದಲ್ಲಿ ಇಷ್ಟು ಇತ್ತು. ಮುಂದಿನ ತರಗತಿಯನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ. ದಯವಿಟ್ಟು ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕನ್ನು ಕೊಡಿ ಅಂತ ಹೇಳ್ತಾ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.